ವರ್ತೂರ್ ಪ್ರಕಾಶ್ ಕೂಡ ನೋಡಿ ಪಾಪ, ವರ್ತೂರ್ ಪ್ರಕಾಶ್ ಕೂಡ ಬಹಳ ವೀಕ್ ಆಗ್ಬಿಟ್ಟಿದ್ದಾರೆ ಸರ್, ರಾಜಕೀಯವಾಗಿ ವೀಕ್ ಆಗಿದ್ದಾರೆ ಸರ್. ನನ್ನ ಮಂಚನಹಳ್ಳಿ ಹೇಳಿದ್ರು ಸರ್, ಈಗ 2018ರಲ್ಲಿ ಮೂರನೇ ಸ್ಥಾನಕ್ಕೆ ಹೋಗಿದ್ದಾರೆ, 47,000 ಮತಗಳ ಹತ್ತಿರದಿಂದ ಸೋತರು. 2023ರಲ್ಲಿ ಮತ್ತೆ ಮೂರನೇ ಸ್ಥಾನಕ್ಕೆ ಹೋಗಿದ್ದಾರೆ, 33,000 ಮತಗಳ ಹತ್ತಿರದಲ್ಲಿ ಸೋತರು ಅಂತ ಹೇಳಿದೆ ನಾನು. ಅದು ಸತ್ಯ ಕೂಡ ಕಣ್ಮುಂದೆ ಇದೆ, ನಮ್ ಕಣ್ಮುಂದೆ ಸರ್. ಅಸೆಂಬ್ಲಿ ಚುನಾವಣೆ ಆದ್ಮೇಲೆ ಸರ್ TAPCMS election ಆಯ್ತು ಸರ್. ಸುಮ್ಮನೆ ಮಾತಾಡ್ತಾನೆ ಸರ್ ಅಷ್ಟೇ ಸರ್. ಎರಡೇ ಸೀಟ್ ಸರ್ ಕೊಟ್ಟಿರೋದು ಜನತಾದಳದವರು ಆತನಿಗೆ TAPCMS, ಒಂದು ತಂಬಳ್ಳಿ ಮುನಿಯಪ್ಪನಿಗೆ, ಇನ್ನೊಂದು ಅಶೋಕ್ ಅಂತ ನಮ್ಮ ಕಟಾರ್ ಪಡೆದ ಹುಡುಗ ಕಸ್ಬಾ ಸೊಸೈಟಿಯಿಂದ ಕಂಟೆಸ್ಟ್ ಮಾಡಿದ್ದ ಸರ್, ಗೆಲ್ಲಿಲ್ಲ. ಎರಡೇ ಸೀಟ್ ಸರ್ ಕೊಟ್ಟಿರೋದು. PLD bank ಅಲ್ಲಿ ಎರಡೇ ಸೀಟ್ ಸರ್ ಕೊಟ್ಟಿರೋದು, ಒಂದು ಇಟ್ಟುಕನಹಳ್ಳಿ ಡೈರಿ ವೆಂಕಟೇಶ್ ಅಂತ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಇನ್ನೊಂದು ನಮ್ಮ ದಿನ್ನೆ ಹೊಸಳ್ಳಿಯವರು ನಮ್ಮ ಕಲ್ಲುಮಂಜಲಿ ಬೈರೇಗೌಡರ ಮೇಲೆ ನಿಂತಿದ್ರಲ್ಲ, ಎರಡೇ ಸೀಟ್ ಸರ್ ಕೊಟ್ಟಿರೋದು. ಹೋಗಿ ಡೈರಿ ಎಲೆಕ್ಷನ್ ಆಯ್ತು ಕೋಲಾರ ಹಾಲು ಒಕ್ಕೂಟಕ್ಕೆ. ಈ ಭಾಗಕ್ಕೆ ಎರಡು ಕ್ಷೇತ್ರ ಬರ್ತಿತ್ತು ಸರ್. ಒಂದು ನಮ್ಮ ಸೋಮಣ್ಣ ಕಂಟೆಸ್ಟ್ ಮಾಡಿದ್ದು, ಇನ್ನೊಂದು ರಮೇಶ್ ಕಂಟೆಸ್ಟ್ ಮಾಡಿದ್ದು. ಎರಡನ್ನೂ ಜನತಾ ಪರಿವಾರದವರು ಇಟ್ಕೊಂಡಿದ್ದಾರೆ. ಒಂದು ಸೀಟು ವರ್ತೂರ್ ಪ್ರಕಾಶ್ ಕೊಟ್ಟಿಲ್ಲ. ವರ್ತೂರ್ ಪ್ರಕಾಶ್ ಗೊತ್ತಾಗ್ಬಿಟ್ಟಿದೆ ನನಗೆ ಶಕ್ತಿ ಇಲ್ಲ ಇವತ್ತು ಅಂತೇಳಿ. ಬಹಳ ಜನ ಇದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ವರ್ತೂರ್ ಪ್ರಕಾಶ್ಗೆ ಶಕ್ತಿ ಮೊದಲಿದ್ದಂಗಿಲ್ಲ. ಮೊದಲು ಶಕ್ತಿ ಕೊಡೋದಕ್ಕೆ ಬೇರೆ ಬೇರೆ ಕಾರಣಗಳಿದ್ವು, ಬೇರೆ ಬೇರೆ ರೀತಿಯ ಅದೇ ಸರ್, ರಾಜಕೀಯ ಶಕ್ತಿ ಕೊಡೋದಕ್ಕೆ ಬೇರೆ ಬೇರೆ ರೀತಿ ಇದ್ದ ಎಲ್ಲ ಕಾರಣಗಳಿತ್ತು, ಅವ್ರ ಶಕ್ತಿ ಇತ್ತು. ಇವತ್ತು ಸ್ವತಃ ವರ್ತೂರ್ ಪ್ರಕಾಶ್ ದಿನೇ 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 ಅಸ್ತಿತ್ವ ಕಳ್ಕೊಳ್ತಾ ಇದ್ದಾರೆ. ಅಸೆಂಬ್ಲಿ ಎಲೆಕ್ಷನ್ ಎರಡು ಎಲೆಕ್ಷನ್ ಸೋತಿದ್ರ ಜೊತೆಗೆ ಇತ್ತೀಚಿನ ಚುನಾವಣೆಗಳಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಆದ್ಮೇಲೆ ಕೋಲಾರ TAPCMS ಆಗ್ಬೋದು, ಕೋಲಾರ PLD bank ಆಗ್ಬೋದು, ಇತ್ತೀಚಿನ ಹಾಲು ಒಕ್ಕೂಟ ಆಗ್ಬೋದು, DCC bank ಆಗ್ಬೋದು, ಯಾವುದ್ರಲ್ಲೂ ವರ್ತೂರ್ ಪ್ರಕಾಶ್ ಬೆಂಬಲಿಗರಿಗೆ ಸೀಟೇ ಕೊಟ್ಟಿಲ್ಲ. ನಾನು ನಿನ್ನೆ ಹೇಳ್ದೆ, ಹೋದ್ ಕಡೆ ಎಲ್ಲ ಗಿಮಿಕ್ ಮಾಡ್ತಾರೆ, ಹೋದ್ ಕಡೆ ಎಲ್ಲ ಮಾತಾಡ್ತಾನೆ, ಇಡೀ ವ್ಯವಸ್ಥೆ ನನ್ನ ಕೈಯಲ್ಲಿದೆ ಅಂತೇಳಿ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಳ್ತಾನೆ. ಪಕ್ಕದಲ್ಲಿ ಶ್ರೀನಾಥ್ ಸುಮ್ಮನೆ ಕೂತಿರ್ತಾನೆ, ಈತನಿಗಿಂತ ಹೆಚ್ಚು ಓಟ್ ತಗೊಂಡಿರೋರು ಅಂತ. ನಾನು ರಾತ್ರಿ ಎಲ್ಲ ಯೋಚನೆ ಮಾಡಿದೆ, ಈ ಮಾತು ಮಾಚಂಡಳ್ಳಿ ಹೇಳಿದ್ನಲ್ಲ, ಶ್ರೀನಾಥ್ ಸುಮ್ಮನೆ ಕೂತಿರ್ತಾನೆ ಅಂದ್ರೆ ಯೋಚನೆ ಮಾಡಿದ್ರೆ ಶ್ರೀನಾಥ್ ಬಹಳ ಬುದ್ಧಿವಂತಿಕೆಯಿಂದ ರಾಜಕಾರಣ ಮಾಡ್ತಾ ಇದ್ದಾರೆ ಸರ್, ಮಾತಾಡ್ತಾ ಇಲ್ಲ. ಆದ್ರೆ ಯಾಕೆ ಸೀಟ್ಸ್ ಎಲ್ಲ ಜಾಸ್ತಿ ತಗೊಳ್ತಾ ಇದ್ದಾರೆ. TAPCMS ಅವ್ರ ಬೆಂಬಲಿಗರಿಗೆ ಸೀಟ್ಸ್ ಜಾಸ್ತಿ ತಗೊಂಡಿದ್ದಾರೆ, PLD bank ಅಲ್ಲೂ ಸೀಟ್ಸ್ ಅವ್ರ ಬೆಂಬಲಿಗರಿಗೆ ಜಾಸ್ತಿ ತಗೊಂಡಿದ್ದಾರೆ, DCC bank ಅಲ್ಲೂ ಅವ್ರ ಬೆಂಬಲಿಗರಿಗೆ ಜಾಸ್ತಿ ಸೀಟ್ ತಗೊಂಡಿದ್ದಾರೆ, ಹಾಲು ಒಕ್ಕೂಟದಲ್ಲೂ ಅವ್ರ ಬೆಂಬಲಿಗರಿಗೆ ತಗೊಂಡಿದ್ದಾರೆ. ವರ್ತೂರ್ ಪ್ರಕಾಶ್ ಬೆಂಬಲಿಗರಿಗೆ 3-0 ಇಟ್ಟಿದ್ದಾರೆ. ಕೂತ್ಕೊಂಡೆ ನೈಸಾಗಿ ಹೊಡಿತಾವ್ರೆ ಶ್ರೀನಾಥ್. ಎಷ್ಟು ಹುಷಾರಿದ್ದಾರೆ ನೋಡಿ. ನಮ್ಮ ಊರುಗಳಲ್ಲಿ ಹೇಳ್ತಾರೆ ಸರ್, ಊರುಗಳಲ್ಲಿ ವ್ಯಾಪಾರ ಮಾಡೋರು ಅಂಗಡಿಯಲ್ಲಿ ಊರ ಯಜಮಾನ ಬಂದು ಧಮಕಿ ಹಾಕಿ, ಏ ಹಾಕಿ ಹಿಂಗೆ ಹಾಕ್ಬಿಟ್ಟು ನಾನು ಹೇಳಿದ್ರೆ ನಡಿಬೇಕು, ನಾನು ಹೇಳ್ದಂಗೆ ಮಾಡ್ಬೇಕು ಅಂತ ಇರ್ತಾನೆ. ನೀನ್ ಮಾತುಗಳಲ್ಲಿ ಕೆಲಸ ಮಾಡೋದು, ನಾನು ತೂಕದಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾನಂತೆ. ಹಂಗೆ ಶ್ರೀನಾಥ್ ವರ್ತೂರ್ ಪ್ರಕಾಶ್ ನೀನ್ ಮಾತಾಡ್ತಾ ಇರಪ್ಪ, ನಾನ್ ಕೆಲಸ ನಾನು ಮಾಡ್ಕೊಳ್ತಾ ಇರ್ತೀನಿ ಅಂತೇಳಿ ಶ್ರೀನಾಥ್ ಕೆಲಸ ಶ್ರೀನಾಥ್ ಮಾಡ್ತಾ ಇದ್ದಾನೆ. ಹಂಗಾಗಿ ವರ್ತೂರ್ ಪ್ರಕಾಶ್ ಬೆಂಬಲಿಗರು ಯಾರ್ಯಾರಿದ್ದಾರೆ, ನಿಮಗೆ ಭವಿಷ್ಯ ಇಲ್ಲ ಇನ್ನಲ್ಲಿ, ನಿಮ್ಗೆ ಯಾರಿಗೂ ಭವಿಷ್ಯ ಇಲ್ಲ. ನಿಮ್ಮ ಭವಿಷ್ಯನ ಕಾಪಾಡೋಕೆ ಆತನು ತಯಾರಿಲ್ಲ. ಆತನಿಗೂ ಗೊತ್ತಾಗಿದೆ ಆತನ ಶಕ್ತಿ ಇಲ್ಲ ಅಂತೇಳಿ. ಆತನ ಎಲ್ಲ ಶಕ್ತಿಯನ್ನ ಇವಾಗ ಜನತಾದಳಕ್ಕೆ ಧಾರೆ ಎರಿತಾ ಇದ್ದಾನೆ, ಶ್ರೀನಾಥ್ಗೆ ಧಾರೆ ಎರಿತಾ ಇದ್ದಾನೆ. ಬಹುಶಃ ಭವಿಷ್ಯದಲ್ಲಿ ಚುನಾವಣೆಗಳಲ್ಲೂ ಕೂಡ ಇವತ್ತಿಬ್ರು ಅಭ್ಯರ್ಥಿ ಆಗೋದಕ್ಕೆ ಸಾಧ್ಯ ಇಲ್ಲ ಸರ್. ಈಗ ಹೊಂದಾಣಿಕೆ ಇರೋದ್ರಿಂದ ವರ್ತೂರ್ ಪ್ರಕಾಶ್ ಶ್ರೀನಾಥ್ ಇಬ್ರು ಅಭ್ಯರ್ಥಿ ಆಗಕ್ಕಾಗಲ್ಲ, ಯಾರಾದ್ರೂ ಒಬ್ಬರೇ ಆಗ್ಬೇಕು. ಬಟ್ ಇಬ್ರು ಆಗಕ್ಕಾಗ ಒಬ್ಬರೇ ಆಗ್ಬೇಕಲ್ಲ ಸರ್, ಮೂರನೇವರು ಆಗ್ಬೋದು. ಆದ್ರೆ ಮತಗಳಿಗೆ ಆಧಾರದ ಮೇಲೆ ಹೇಳ್ಬೇಕಾದ್ರೆ ಸರ್, ಅಸೆಂಬ್ಲಿ ಚುನಾವಣೆಯಲ್ಲಿ ಜನತಾದಳ ಇಲ್ಲಿ ಎರಡನೇ ಪ್ಲೇಸ್ ಇದೆ ಸರ್, ವರ್ತೂರ್ ಪ್ರಕಾಶ್ ಮೂರನೇ ಪ್ಲೇಸ್ ಇದ್ದಾನೆ. ನನ್ನ ಅಭಿಪ್ರಾಯದಲ್ಲಿ ವರ್ತೂರ್ ಪ್ರಕಾಶ್ಗೆ ಸೀಟೇ ಕೊಡೋದಿಲ್ಲ. ಯಾಕಂದ್ರೆ ಮತಗಳಿಕೆ ಆಧಾರದ ಮೇಲೆ ಸೀಟ್ ಹಂಚಿಕೆ ಎಲ್ಲ ಹೆಂಗ್ ಮಾಡ್ತಾರೆ ಅಂದ್ರೆ, ಕೋಲಾರ ಜಿಲ್ಲೆ ಸೀಟ್ ಹಂಚಿಕೆ ವಿಚಾರ ಬಂದಾಗ ಜನತಾದಳ ಬಿಜೆಪಿ ಅವರು ಕೂತು ಹೈಕಮಾಂಡ್ ಏನ್ ಚರ್ಚೆ ಮಾಡ್ತಾರೆ ಅಂದ್ರೆ, ಎಲ್ಲೆಲ್ಲಿ ಜನತಾದಳಕ್ಕೆ ಹೆಚ್ಚು ಮತ ಬಂದಿದೆ ಅಲ್ಲಿ ಜನತಾದಳ ತೆಗೆದುಕೊಳ್ತಾರೆ, ಎಲ್ಲೆಲ್ಲಿ ಬಿಜೆಪಿಗೆ ಹೆಚ್ಚು ಮತ ಬಂದಿದೆ ಅಲ್ಲಿ ಬಿಜೆಪಿ ತೆಗೆದುಕೊಳ್ತಾರೆ. ನಮ್ಗೆ ನಿಮ್ಗೆ ಕಣ್ಣು ಕಾಣ್ತಂಗೆ ಮಾಲೂರು ಬಿಜೆಪಿಗೆ ಹೋಗ್ತದೆ, ಬಂಗಾರಪೇಟೆ ಬಿಜೆಪಿಗೆ ಹೋಗ್ತದೆ, ಕೆಜಿಎಫ್ ಬಿಜೆಪಿಗೆ ಹೋಗ್ತದೆ ಸರ್. ಇನ್ನು ಜನತಾದಳಕ್ಕೆ ಎಲ್ಲೆಲ್ಲಿ ಹೋಗ್ತದೆ? ಮುಳಬಾಗಲ್ ಜನತಾದಳಕ್ಕೆ ಹೋಗ್ತದೆ, ಶ್ರೀನಿವಾಸಪುರ ಜನತಾದಳಕ್ಕೆ ಹೋಗ್ತದೆ, ಕೋಲಾರ ಜನತಾದಳಕ್ಕೆ ಬರ್ತದೆ. ಮೂರು ಮೂರು. ಇನ್ನು ವರ್ತೂರ್ ಪ್ರಕಾಶ್ಗೆ ಈಗ ಕಾರ್ಯಕರ್ತರಿಗೆ 0 ಕೊಡ್ತಾ ಇದ್ದಾನೆ, ನಾಳೆ ವರ್ತೂರ್ ಪ್ರಕಾಶ್ಗೂ 0 ಆಗ್ತದೆ. ಹಂಗಾಗಿ ಇವತ್ತು ಯಾವ ರೀತಿ ನಮ್ಮ ವರ್ತೂರ್ ಪ್ರಕಾಶ್ ಜೊತೆಗಿದ್ದಂತ ರಾಜೇಶು ಮತ್ತು ಎಲ್ಲ ಅವರ ಸಂಗಡಿಗರು, ಅವರ ಸ್ನೇಹಿತರು, ಅವರೆಲ್ಲ ವಿಶ್ವಾಸಿಗಳು ಇವತ್ತು ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ. ಹಾಗೆ ಇಡೀ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ವರ್ತೂರ್ ಪ್ರಕಾಶ್ ಬೆಂಬಲಿಗರ ಅಲ್ಲದೆ ಜನತಾದಳದಲ್ಲಿ ಕೂಡ ನಾಳೆ ಮೋಸ ಆಗ್ತದೆ. 17 ವಾರ್ಡ್ ಅಲ್ಲಿ ಸರ್ ಇವಾಗ ಸೀಟ್ ಹಂಚಿಕೆ ಆಗ್ಬೇಕು ಸರ್. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ 17 ವಾರ್ಡ್ ಅಲ್ಲಿ ಜನತಾದಳದವ್ರಿಗೆ ಸೀಟ್ ಸಿಗಲ್ಲ, 17 ವಾರ್ಡ್ ಅಲ್ಲಿ ಬಿಜೆಪಿ ಅವ್ರಿಗೆ ಸೀಟ್ ಸಿಗಲ್ಲ. ಎಲ್ಲಿ ಜನತಾದಳದಲ್ಲಿ ಸೀಟ್ ಕೊಡ್ತಾರೋ ಅಲ್ಲಿ ಬಿಜೆಪಿ ಅವ್ರಿಗಿಲ್ಲ ಪಂಗನಾಮ, ಎಲ್ಲಿ ಬಿಜೆಪಿ ಅವ್ರ ಸೀಟ್ ಕೊಡ್ತಾರೋ ಅಲ್ಲಿ ಜನತಾದಳದವ್ರ ನಾಮ. ಹಂಗಾಗಿ ಅಲ್ಲಿ ನೀವು ಇರ್ತಕ್ಕಂಥದ್ದು ಕೂಡ ವ್ಯರ್ಥ ಆಗ್ತದೆ. ಇವತ್ತು ಪಕ್ಷ, ನಮ್ಮ ಪಕ್ಷ ಇವತ್ತು ರಾಜ್ಯದಲ್ಲಿ ಅಧಿಕಾರದಲ್ಲಿದೆ. ಇವತ್ತು ಶಾಸಕರ ನಾಯಕತ್ವದಲ್ಲಿ ಇಡೀ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇದ್ದಾವೆ. ಹಿಂಗಾಗಿ ದಯಮಾಡಿ ಯಾರ್ಯಾರು ಬೇಸತ್ತಿದ್ದೀರಿ ವರ್ತೂರ್ ಪ್ರಕಾಶ್ ಪರ ಜೊತೆಯಲ್ಲಿದ್ದಂಥವ್ರು ಜನತಾ ಪರಿವಾರದಲ್ಲಿ. ಇನ್ನೊಂದು ಸರ್, ನೀವು ಹೇಳಿದ್ರಿ ಸರ್ ಮೂರನೇವರು ಅಂತ ಸರ್, ಈಗಾಗಲೇ ಹೊರಟೋಗ್ಬಿಟ್ಟಿದ್ದಾರೆ ಸರ್. ಶ್ರೀನಾಥ್ ಜೊತೆಗೆ ಇರೋರೆಲ್ಲ ಮೂರನೇವ್ರ ಜೊತೆಗೆ ಹೊರಟೋಗ್ಬಿಟ್ಟಿದ್ದಾರೆ. ಶ್ರೀನಾಥ್ ಪಾಪ ಅದಕ್ಕೆ ಒಬ್ಬನೇ ಬರೋದು. ವರ್ತೂರ್ ಪ್ರಕಾಶ್ ಬಂದ್ರೆ ಬೆಕ್ಲಿ ಪ್ರಕಾಶ್, ನಮ್ಮ CS Venkatesh, bunk ಮಂಜು, ಅರುಣ್ ಪ್ರಸಾದ್, ಸೂನು ರಂಗಪ್ಪ ಹಿಂಗೆ ದಂಡ ದಂಡೆ ಬರ್ತಾರೆ. ಶ್ರೀನಾಥ್ ಬಂದ್ರೆ ಯಾಕೆ ಬರಲ್ಲ ಅಂದ್ರೆ ಎಲ್ಲ ಹೊರಟೋಗ್ಬಿಟ್ಟಿದ್ದಾರೆ ಖಾಲಿ ಮಾಡಿ ಮೂರನೇ ಹತ್ರ.
ಹಂಗಾಗಿ ದಯಮಾಡಿ ಮುಂದಿನ ದಿವಸಗಳಲ್ಲಿ ಯಾವುದೇ ಗ್ರಾಮದಲ್ಲಿರ್ಬೋದು, ನಾವು ಯಾರೆಲ್ಲ ಬೇಸತ್ತಿದ್ದೀರಿ ಅವರೆಲ್ಲ ನಮ್ಮ ಪಕ್ಷಕ್ಕೆ ಬನ್ನಿ, ನಿಮ್ಮನ್ನ ವಿಶ್ವಾಸದಿಂದ ಜೊತೆಗೆ ತೆಗೆದುಕೊಂಡು ಹೋಗ್ತೀವಿ. ಕೋಲಾರ ಕ್ಷೇತ್ರದ ಅಭಿವೃದ್ಧಿಯನ್ನ ಮಾಡೋಣ, ಕೋಲಾರ ಕ್ಷೇತ್ರದ ಅಭಿವೃದ್ಧಿ ಒಂದೇ ನಮ್ಮ ಗುರಿ ಅಂತ ಹೇಳಿ. ಸರ್, ಎಷ್ಟು ಒತ್ತಡ ಇತ್ತು ಅಂದ್ರೆ ಸರ್, ಇವ್ರಿಗೆ ಇವತ್ತು 65 ಮಿಸ್ ಕಾಲ್ ಇದೆಯಂತೆ ಸರ್. ರಾಜೇಶ್ಗೆ ವರ್ತೂರ್ ಪ್ರಕಾಶ್ ಅವ್ರದ್ದು 65 ಮಿಸ್ ಕಾಲ್ ಇದೆ ಇವತ್ತು ಬೆಳಗ್ಗೆಯಿಂದ 65 ಮಿಸ್ ಕಾಲ್. ಅಂದ್ರೆ ಅವ್ರಿಗೆ ಇವ್ರು ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ, ಮೊದಲೆಲ್ಲ ನಡೆದಂಗೆ ನಡೀತಿತ್ತು ಅಂತ ತಿಳ್ಕೊಂಡಿದ್ದಾರೆ, ಇನ್ನು ಆಗೋದಿಲ್ಲ.